ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನ್ ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು, ನಿನ್ನೆ ಇಂಡಿಯಾದವರು ಇಂಗ್ಲೆಂಡ್ ಮೇಲೆ ಗೆದ್ರು ಗೊತ್ತಿರ್ಬೋದು. ಆದ್ರೆ ಜಾಸ್ ಬಟ್ಲರ್ ಅವರು ಇಂಡಿಯಾ ಮೇಲೆ ಆರೋಪವನ್ನು ವಹಿಸ್ತಾರೆ ಅಂತ ಹೇಳ್ಬೇಕು. ಇಂಡಿಯಾ ಮೋಸ ಮಾಡಿ ಗೆದ್ದೆ, ಇದು ಮಾಡಿದ್ರೆ ತಪ್ಪು ಅಂತ ಇಂಡಿಯಾ ಮೇಲೆ ಆರೋಪ ಹಾಕಿದ್ದಾರೆ ಜಾಸ್ ಬಟ್ಲರ್ ಅಂತ ಹೇಳ್ಬೇಕು. ಏನು ಆರೋಪ ಜಾಸ್ ಬಟ್ಲರ್ದು, ಏನು ಇಂಡಿಯಾ ಮೇಲೆ ಆರೋಪ, ಚೆನ್ನಾಗಿ ಆಡಿದ್ರಲ್ಲ, ಏನ್ ಆರೋಪ ಆಯ್ತು ಅಂತ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಗುರು. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಸ್ವಲ್ಪ ಮೊದಲೇ ಬಿಡ್ಬೇಕಿತ್ತು, ಸ್ವಲ್ಪ ತೋಟ ಕರೆಂಟ್ ಬೇರೆ ಕೊಟ್ಟಿದ್ದೆ, ನೀರು ಬಿಟ್ಟು ನಮ್ಮ ಎಮ್ಮೆ ಕರೆಲ್ಲ ಕಟ್ಟಾಕಿ ಎಮ್ಮೆಗೆಲ್ಲ ಮೇವಾಕಿ ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬೇಕು. ಇಂಡಿಯಾ ನಿನ್ನೆ ನೂರ ಎಂಬತ್ತೊಂದು ಚೇಸ್ ಕೊಟ್ರು ಅಂತ ಹೇಳ್ಬೇಕು. ಇಂಗ್ಲೆಂಡ್ ಅವ್ರಿಗೆ ಟಾರ್ಗೆಟ್ ಆನ್ ಆಗಿತ್ತು, ಅವರು ಕೂಡ ಚೆನ್ನಾಗಿ ಆಟ ಆಡಿದ್ರು ಸ್ಟಾರ್ಟಿಂಗು. ಆದ ನಂತರ ಏನಾಯ್ತು ಕಾರಣ ಪಟ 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 ವಿಕೆಟ್ ಹಾಕೊಂಡು ಅವರು ಕೂಡ ಬ್ಯಾಕಿಗೆ ಬಂದು ಸೋತ್ರು ಅಂತ ಹೇಳ್ಬೇಕು. ಇಂಗ್ಲೆಂಡ್ ಅವ್ರಿಗೆ ಒಟ್ಟಾರೆ ಈ ಸೀರೀಸ್ ನ ಸೋತ್ರು, ಮ್ಯಾಚ್ ಸೋತಂಗೆ ಸೀರೀಸ್ ಕೂಡ ಸೋತ್ರು ಅಂತ ಹೇಳ್ಬೇಕು. ಒಟ್ಟಾರೆ ಇಂಡಿಯಾದವರಿಗೆ ಕಿರೀಟ ಪಟ್ಟ ಎತ್ತಾಯ್ತು ಅಂತ ಹೇಳ್ಬೇಕು. ಇಂಡಿಯಾಗೆ ಕಿರೀಟ ಬಂದಾಯ್ತು, ಸೀರೀಸ್ ನ ಗೆದ್ದಂಗ ಆಯ್ತು ಅಂತ ಹೇಳ್ಬೇಕು. ಇನ್ನೊಂದು ಪಂದ್ಯ ಇದೆ, ಆ ಪಂದ್ಯ ಗೆದ್ರು ನಡೆಯುತ್ತೆ, ಸೋತ್ರು ನಡೆಯುತ್ತೆ ಇಂಡಿಯಾದವರು. ನೋಡೋಣ, ಗೆಲ್ಲಿ ಒಂದು ನಾಲ್ಕು ಒಂದು ಅಂತರಿಂದ ಗೆಲ್ಲಿ ನಮ್ಮ ಭಾರತ ಅಂತ ಬಯಸೋಣ. ಮತ್ತೆ ಬಟ್ಲರ್ ಏನಪ್ಪಾ ಆರೋಪ ಮಾಡಿದಾರೆ ಆಯ್ತು ಅಂತ ಇಲ್ಲಿ ಸ್ಕ್ರೀನ್ ಮೇಲೆ ಆಗ್ತಾ ಇದೆ ನೋಡಿ. ಅವ್ರು ಇಂಗ್ಲೀಷಲ್ಲಿ ಹೇಳಿದ್ದಾರೆ, ನಾನು ಕನ್ನಡದಲ್ಲಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಏನು ಅಂತ. ಜಾಸ್ ಬಟ್ಲರ್ ಹೇಳಿದ್ದಾರೆ, ಶಿವಮ್ ದೂಬೆ ಅವರು ಅವರು ಬ್ಯಾಟ್ಸ್ಮನ್, ಅವರು ಬೌಲಿಂಗ್ ಮಾಡಿದ್ರು ಕೂಡ ಪಾರ್ಟ್ ಟೈಮ್ ಬೌಲರ್ ಆಗಿ ಬೌಲಿಂಗ್ ಮಾಡ್ರು ಅಂತ ಹೇಳ್ಬೇಕು. ಆದ್ರೆ ಈಗ ಹರ್ಷಿತ್ ರಾಣಾ ಆಡ್ಸಿದ್ರೆ ನಮಗೆ ಸರಿ ಇಲ್ಲ ಅಂತ ಹೇಳ್ಬೇಕು. ಯಾಕಂತಾರೆ ಹರ್ಷಿತ್ ರಾಣಾ ಅವರೊಬ್ಬ ಮೇನ್ ಬೌಲರ್, ಹರ್ಷಿತ್ ರಾಣಾ ಅವ್ರನ್ನ ಯಾಕೆ ಆಡ್ಸಿದ್ರು ಇಂಡಿಯಾದವರು? ಹರ್ಷಿತ್ ಪಾರ್ಟ್ ಟೈಮ್ ಬೌಲರ್ಗೆ ರೀಪ್ಲೇಸ್ಮೆಂಟ್ ಆಗಿ ಒಬ್ಬ ಬೌಲರ್ನ ಆಯ್ಕೋತೀರಾ ಅಂತಾರೆ, ನಮಗೆ ಮೋಸ ಮಾಡ್ದಂಗುತ್ತೆ. ಅವ್ರು ಬ್ಯಾಟಿಂಗ್ ಕೂಡ ಆಡಿದ್ರೆ ಶಿವಮ್ ದುಬೆ ಅವರು. ಈಗ ಆಲ್ರೆಡಿ ಬಂದು ನಿತೀಶ್ ರಾಣಾ ಅವರು ಬೌಲಿಂಗ್ ಮಾಡ್ತಾರೆ ಅಂತ ನಮಗೆ ತುಂಬಾನೇ ನಷ್ಟ ಆಯ್ತು ಅಂತ ಹೇಳ್ಬೇಕು. ಒಬ್ಬ ಬೌಲರ್ ಇಂಡಿಯಾಗೆ ಎಕ್ಸ್ಟ್ರಾ ಬಂದಂಗೆ ಆಗುತ್ತೆ, ನಮಗೆ ಮೋಸ ಮಾಡಿದರೆ ಭಾರತ ತಂಡ ಸ್ವಲ್ಪ ಇದ್ರ ಬಗ್ಗೆ ನ್ಯಾಯ ಕೊಡಿಸಿ ಅಂತ I C ಸಿಗೆ ದೂರನ್ನು ಸಲ್ಲಿಸಿದ್ದಾರೆ ಜಾಸ್ the boss ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಭಾರತ ತಂಡ ಶಿವಮ್ ದುಬೆ ರೀಪ್ಲೇಸ್ಮೆಂಟ್ ರೀಪ್ಲೇಸ್ಮೆಂಟ್ ಆಗಿ ಇವ್ರನ್ನ ನಿತೀಶ್ ಹರ್ಷಿತ್ ರಾಣಾ ಅವ್ರನ್ನ ಕರ್ಕೊಂಡಿದ್ದು ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಹರ್ಷಿತ್ ರಾಣಾ ಒಬ್ಬ ಮೇನ್ ಬೌಲರ್ ಅಂತ ಹೇಳ್ಬೇಕು, ಒಳ್ಳೆ ಆಲ್ರೌಂಡರ್ ಅಂತ ಹೇಳ್ಬೇಕು. ಶಿವಮ್ ದುಬೆ ಒಳ್ಳೆ ಆಲ್ರೌಂಡರ್, ಆದ್ರೆ ಶಿವಮ್ ದುಬೆ ಅವರು ಬೌಲಿಂಗ್ ಅಲ್ಲಿ ಅಷ್ಟೊಂದು ಸ್ಕಿಲ್ ಇಲ್ಲ, ಹರ್ಷಿತ್ ರಾಣಾ ಅಷ್ಟು ಸ್ಕಿಲ್ ಶಿವಮ್ ದುಬೆ ಇಲ್ಲ ಅಂತ ಹೇಳ್ಬೇಕು. ಹರ್ಷಿತ್ ರಾಣಾ ಅವರು ಪಕ್ಕ ಸ್ಕಿಲ್, ಸ್ಲೋವರ್ ಆಗಿರ್ಬೋದು, ಫಾಸ್ಟ್ ಆಗಿರ್ಬೋದು, ವೇರಿಯೇಷನ್ ಪಕ್ಕ ಇದೆ ಅಂತ ಹೇಳ್ಬೇಕು ಹರ್ಷಿತ್ ರಾಣಾ ಅವ್ರ. ಅದೇ ಶಿವಮ್ ದುಬೆ ಅಂತ ಇಲ್ಲ ಅಂತ ಹೇಳ್ಬೇಕು. ಅದ್ರ ಬಗ್ಗೆನೇ ಬಟ್ಲರ್ ಅವರು ಹೇಳಿದ್ರೆ ಅಂತ ಹೇಳ್ಬೇಕು. ಶಿವಮ್ ದುಬೆನೇ ಬೇರೆ, ಹರ್ಷಿತ್ ರಾಣಾ ಅವರೇ ಬೇರೆ. ಹರ್ಷಿತ್ ರಾಣಾ ಅವ್ರನ್ನ ಯಾಕೆ ಆಯ್ಕೊಂಡು ಶಿವಮ್ ದುಬೆ ಬದಲಾಗಿ ಪಾರ್ಟ್ ಟೈಮ್ ಬೌಲರ್ ಬದಲಾಗಿ ಫುಲ್ ಟೈಮ್ ಬೌಲರ್ನ ಆಯ್ಕೊತ್ತು ಅಂತಾರೆ, ನಮ್ಗೆ ಎಷ್ಟು ನಷ್ಟ ಆಗುತ್ತೆ. ಅದಕ್ಕೂ ನಾವು ಬೌಲಿಂಗ್ ಬೌಲಿಂಗ್ ಚೇಂಜ್ ಮಾಡ್ಬೇಕಾದ್ರೆ ನಾವು ಚೇಂಜ್ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಆಯ್ತು ಅಂತ ಹೇಳ್ಬೇಕು. ಇದೇ ಕಾರಣಕ್ಕೆ ನಾವು ಸೋತು ಅಂತಲೇ ಜಾಸ್ ಬಟ್ಲರ್ ಅವರು ಹೇಳಿದ್ರೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಇಂಡಿಯಾ ತಂಡ ಮಾಡಿದ್ರು ಸರಿನಾ? ಇವರ ಶಿವಮ್ ದುಬೆ ಬದಲಾಗಿ ನಿತೀಶ್ ರೆಡ್ಡಿ, ಥೂ ನಿತೀಶ್ ರೆಡ್ಡಿ ಅಂತ ಬರುತ್ತೆ, ಹರ್ಷಿತ್ ರಾಣಾ ಅವ್ರನ್ನ ಆಯ್ಕೊಂಡಿದ್ದು ಸರಿನಾ ತಪ್ಪ ಅಂತ ಕನ್ಸ ಕಮೆಂಟ್ ಮಾಡಿ. ಒಟ್ಟಾರೆ ಮಾಮ್ಸ್ ಅದೋ ಇದೋ ಗೊತ್ತಿಲ್ಲ, ನಮ್ಗೆ ಗೆಲ್ಬೇಕಿತ್ತು, ಗೆಲ್ಲಿದೀವಿ. ಒಟ್ಟಾರೆ ಅವರಿಂದಲೇ ಏನ್ ಮ್ಯಾಚ್ ಗೆಲ್ತು ಅಂತ ತಪ್ಪಾಗಲ್ಲ ಅಂತ ಹೇಳ್ಬೇಕು. ಏನ್ ಹರ್ಷಿತ್ ರಾಣಾ ಅವರು ಹತ್ತತ್ತು ವಿಕೆಟ್ ಏನು ಅವರೇ ಫೈವ್ ಫಾರ್ ಅಂತ ತೆಗ್ದಿಲ್ಲ ಅಂತ ಹೇಳ್ಬೇಕು. ರವಿ ಬಿಷ್ಣೋಯ್ ಮತ್ತೆ ಮಿಕ್ನಂತ ಬಳಸ್ಕೊಳ್ಳಲ್ಲ ತೆಗ್ದಿದ್ದಾರೆ, ಸ್ಪಿನ್ನರ್ಸ್ಗಳೆಲ್ಲ ಕಟಾಕಿರೋ ಅಂತ ಹೇಳ್ಬೇಕು. ಒಟ್ಟಾರೆ ಇವರ ಮಾತು ಕೇಳ್ತು ಅಂತಾರೆ. ಏನಪ್ಪಾ ಅಂತಾರೆ, ಕುಣಿಲಾದವ್ರಿಗೆ ನೆಲ ಡೊಂಕು ಅನ್ನಂಗೆ, ಗೆಲ್ಲಾರ್ದವ್ರಿಗೆ ಅದು ಇದು ಡೊಂಕು ಅನ್ನಂಗೆ, ಅದು ಇದು ಮೇಲೆ ಆರೋಪ ಆಗ್ತದೆ ಅಂತ ಹೇಳ್ಬೇಕು. ಆರು ಕೂಡ ಒಬ್ಬ ಪಾರ್ಟ್ ಟೈಮ್ ಬೌಲರ್ ಆಗಿ ಅಲ್ಲಿ ಪಾರ್ಟ್ ಟೈಮ್ ಬೌಲರ್ ಬದಲಾಗಿ ಫುಲ್ ಟೈಮ್ ಬೌಲರ್ ಹಾಕೊಂಡ್ರೆ ಯಾವುದೊಂದು ಟೀಮ್ ಅವರು ಕೂಡ ಆರೋಪ ಮಾಡ್ತಾರೆ, ಅದು ಕೂಡ ಸೋಲ್ತು ಅಂತ ಇನ್ನೂ ಕೂಡ ಆರೋಪ ಮಾಡ್ತಾರೆ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ನಮ್ಮ ಎಮ್ಮೆ ಕರೆ ಹೆಂಗೈತೆ ನೋಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ. ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ದೇ.